Hi friends, welcome to my channel. ಇವತ್ತು ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ನನ್ನ ಮಗ ಬಂದಿದ್ದ, ಹಾಸ್ಟೆಲಲ್ಲಿರೋದವನು, ಅವ್ನು ಬಂದಿದ್ದ. ಅದಕ್ಕೊಂದು ಸ್ವಲ್ಪ ಪಾಯಸ ಮಾಡಿಬಿಟ್ಟು ಶಾವಿಗೆ ಮಾಡೋಣ ಅಂತ ಅನ್ಕೋತಾ ಇದ್ದೆ. ಫಸ್ಟಿಗೆ ನಾನು ಪಾಯಸ ಮಾಡೋದಕ್ಕೆ ಸ್ವಲ್ಪ ಅಕ್ಕಿ ಹುರ್ಕೋತಾ ಇದ್ದೀನಿ, ಮಾಮೂಲಿ ಟಿಪೋ ಅಕ್ಕಿನೇ. ಅದು ಹುರ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಗಸಗಸೆ, ಒಂದೆರಡು ಏಲಕ್ಕಿ ಕಾಯಿ ಹಾಕ್ಕೊಂಡು, ತೆಂಗಿನ ತುರಿ ಹಾಕ್ಕೊಂಡು ರುಬ್ಕೋಬೇಕು. ಚೆನ್ನಾಗಿರುತ್ತೆ ಅಕ್ಕಿ ಪಾಯಸ. ಅಂದರೆ ನಾನು ಜಾಸ್ತಿ ಈ ಥರ ಶಾವಿಗೆ ಮಾಡಿದಾಗ ಮಾಡೋದು ಅಕ್ಕಿ ಪಾಯಸನ. ಬೇರೆ ಟೈಮಲ್ಲೆಲ್ಲ ಮಾಮೂಲಿ ಶಾವಿಗೆ ಪಾಯಸ, ಹೆಸ್ರುಬೇಳೆ ಪಾಯಸ ಮಾಡ್ತೀವಿ. ಇದಕ್ಕೆ ಅಕ್ಕಿ ಪಾಯಸ ಚೆನ್ನಾಗಿರುತ್ತೆ, ಒಂಥರ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ಶಾವಿಗೆಗೂ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾವು ಅಕ್ಕಿ ಪಾಯಸಕ್ಕೆ, ಇದು ಶಾವಿಗೆಗೆ ಅಕ್ಕಿ ಪಾಯಸನೇ ಮಾಡೋದು. ಸ್ವಲ್ಪ ಗಸಗಸೆ, ಏಲಕ್ಕಿ ಕಾಯಿ ಫಸ್ಟ್ ಅಕ್ಕಿ ಹುರ್ಕೊಂಡೆ, ಆಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದಕ್ಕೆ ನಾನು ತೆಂಗಿನ ತುರಿ ಹಾಕ್ಕೋಬೇಕು. ಕಾಯಿ ತುರಿನ ಎಷ್ಟು ನಿಮಗೆ ಕ್ವಾಂಟಿಟಿ ಬೇಕಷ್ಟು. ನಾನು ಬೆಲ್ಲ ಪುಡಿ ಮಾಡಿ ಹಾಕ್ಬಿಟ್ಟು ಕರಗಿಸ್ತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಕಡ್ಡಿ ಕಸ ಇರುತ್ತೆ, ಅದಕ್ಕೆ ಸ್ವಲ್ಪ ಕರಗಿಸ್ಬಿಟ್ಟು ಕರಗಿದ ಮೇಲೆ ಅದನ್ನ ಸೋಸ್ಕೊಂಬಿಡ್ಬೇಕು. ಕಾಫಿ ಸೋಸೋದ್ರಲ್ಲಿ ಸೋಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದರಲ್ಲಿ ಒಂದೊಂದು ಕಬ್ಬಿಂದು ಗರಿ ಅದು ಇದು, ಜೇನುಹುಳ ಅದು ಏನಾದರೂ ಇದ್ದೇ ಇರುತ್ತೆ ಕಸ ಕಡ್ಡಿ. ನೋಡಿಕೊಂಡು ನೋಡಿ ಈ ಥರ ಸೋಸ್ಕೊಂಬಿಡಬೇಕು. ಇದಕ್ಕೆ ಸೋಸ್ಕೊಂಬಿಟ್ಟು ಇದು ಮಳ್ಳಬೇಕು. ಒಂದು ಮಳ್ಳು ಮಳ್ಳದ ಬೆಲ್ಲ ಎಲ್ಲ ಕರಗಿ ಆಲ್ರೆಡಿ ಕರಗಿದೆ. ಈ ಥರ ನೋಡಿ ಎಷ್ಟು ಕಸ ಇದೆ, ಈ ಥರ ಕಸ ಇರುತ್ತೆ. ಅದಕ್ಕೆ ಯಾವುದೇ ತಿಂಡಿ ಮಾಡಿ ಬೆಲ್ಲನ ಈ ಥರ ಸೋದಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸುಮ್ಮನೆ ಅದು ಹೊಟ್ಟೆಗೆ ಹೋಗುತ್ತೆ ಕಸ ಕಡ್ಡಿ ಎಲ್ಲ. ಅದಕ್ಕೋಸ್ಕರ ಇವಾಗ ಇದು ಚೆನ್ನಾಗಿ ಕುದಿಬೇಕು. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕರಗಿಸಿದ್ದೀನಿ, ಅದನ್ನು ಕುದಿಸ್ಕೋಬೇಕು. ಇವಾಗ ಕುದಿಸಿದ ಮೇಲೆ ನಾನು ಅಕ್ಕಿದು ರುಬ್ಕೊಂಡಿದ್ದೀನಿ. ಏನೋ ಅಕ್ಕಿ ಮತ್ತು ಗಸಗಸೆ, ಒಂದೆರಡು ಏಲಕ್ಕಿ ಕಾಯಿ ನುಣ್ಣಗೆ ರುಬ್ಕೋಬೇಕು. ಆವಾಗಲೇ ಒಂಥರ ಪಾಯಸ ಚೆನ್ನಾಗಿರುತ್ತೆ. ಅಕ್ಕಿ ಆಗಿರೋದ್ರಿಂದ ಅದು ಬೆಂದರೆ ಅರಳುತ್ತೆ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಯಾಕೆಂದರೆ ಅಕ್ಕಿ ಬೇಯುತ್ತಲ್ವ, ಬೆಂದಾಗ ಗಟ್ಟಿ ಆಗ್ತಾ ಬರುತ್ತೆ. ಹಾಗಾಗಿ ನೀವು ನೀರು ಕಮ್ಮಿ ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ನಮಗೆ, ಯಾಕೆಂದರೆ ಶಾವಿಗೆ ಹಾಕ್ಕೊಂಡು ತಿನ್ನೋಕೆ ಬೇಕಲ್ವ, ಸ್ವಲ್ಪ ತೆಳ್ಳಗೆ ಇರಬೇಕು. ಆಮೇಲೆ ಸ್ವೀಟು ನೋಡ್ಕೊಳ್ಳಿ, ಕಮ್ಮಿ ಜಾಸ್ತಿ ಇದ್ದರೆ ಬೇಕಾದರೆ ಇದು ಈ ಟೈಮಲ್ಲಿ ಬೆಲ್ಲ ಹಾಕೋಕೆ ಹೋಗ್ಬೇಡಿ, ಸಕ್ಕರೆ ಹಾಕ್ಕೊಂಬಿಡಿ ಒಂದು ಸ್ವಲ್ಪ ಕಮ್ಮಿ ಅನಿಸಿದ್ರೆ ನಿಮಗೆ. ಎಲ್ಲ ಕ್ವಾಂಟಿಟಿ ಇಟ್ಕೊಂಡು ಮಾಡಿದರೆ ಪರವಾಗಿಲ್ಲ, ಕಮ್ಮಿ ಅನಿಸಿದ್ರೆ ಸ್ವಲ್ಪ ಸಕ್ಕರೆ ಹಾಕ್ಕೊಬೋದು, ಏನು ತೊಂದರೆ ಏನಿಲ್ಲ. ಇವಾಗ ಇದು ನೋಡ್ಕೋಬೇಕು, ಯಾಕೆಂದರೆ ಇದು ಚೆನ್ನಾಗಿ ಅಲ್ಲಲ್ಲೇ ಗಂಟಾಗ್ಬಿಡುತ್ತೆ. ಹೇಗೆ ಅಕ್ಕಿದಲ್ವ ರುಬ್ಬಿರ್ತೀವಲ್ಲ, ಅದು ಚೆನ್ನಾಗಿ ಅಲ್ಲಲ್ಲೇ ತಿರುಗಿಸ್ತಾ ಇರಬೇಕು. ತಳ ಹಿಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದು ಕುದಿ ಬರೋವರೆಗೂ ನೋಡ್ಕೋತಾ ಇರಬೇಕು, ಅಲ್ಲಲ್ಲೇ ತಿರುಗಿಸ್ತಾ ಇರಬೇಕು. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಗಂಟಾಗ್ಬಿಡುತ್ತೆ. ಗಂಟು ಗಂಟಾಗ್ಬಿಟ್ಟು ಕೆಳಗೆಲ್ಲ ತಳ ಹಿಡ್ಕೊಂಬಿಟ್ಟು ಗಂಟು ಗಂಟಾಗ್ಬಿಡುತ್ತೆ, ಪಾಯಸ ಚೆನ್ನಾಗಾಗಲ್ಲ. ಹಾಗಾಗಿ ನೋಡಿ ಈ ಥರ ನೀಟಾಗಿ ಅಲ್ಲಲ್ಲೇ ತಿರುಗಿಸ್ಕೋಬೇಕು. ಆಮೇಲೆ ಅದು ಕುದಿಯುವಾಗ್ಲೂ ತಳ ಹಿಡ್ಕೊಂಬಿಡುತ್ತೆ, ಅಕ್ಕಿ ಅಲ್ವ ಅದು, ಚೆನ್ನಾಗಿ ನುಣ್ಣಗೆ ರುಬ್ಬಿರ್ತೀವಲ್ಲ, ಕೆಳಗಡೆ ಹಿಡಿದು ಬಿಡುತ್ತೆ ತಳ, ಬೆಲ್ಲನೂ ಅದು ಇದೆಲ್ಲ ಮೆಲ್ಟ್ ಆದಾಗ. ಅದಕ್ಕೋಸ್ಕರ ಅಲ್ಲಲ್ಲೇ ನೀಟಾಗಿ ತಿರುಗಿಸ್ಕೋತಾ ಇರಬೇಕು ಕುದಿಯೋವರೆಗೂ. ಏನಿಲ್ಲ, ಒಂದು ಕುದಿ ಬಂದರೆ ಸಾಕು, ಅಕ್ಕಿ ಎಲ್ಲ ಬೆಂದು ಅರಳುತ್ತೆ. ನೋಡಿ ಚೆನ್ನಾಗಿ ಈ ಥರ ಕುದಿಬೇಕು, ಗುಳ್ಳೆ ಗುಳ್ಳೆ ಥರ ಬಂದು ಚೆನ್ನಾಗಿ ಬೇಯಬೇಕದು. ಆವಾಗ ಏನಾಗುತ್ತೆ, ಅಕ್ಕಿ ಎಲ್ಲ ಬೆಂದು ಅರಳಿರುತ್ತೆ. ಈ ಥರ ಪಾಯಸ ರೆಡಿ ಮಾಡಿ ಸೈಡ್ಗೆ ಇಟ್ಕೊಂಡ್ಬಿಡ್ಬೇಕು.
ಇದು ಪಾಯಸ ರೆಡಿ ಆಯಿತು. ಇದಕ್ಕೆ ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಇತ್ತಲ್ಲ ಅಂದ್ಬಿಟ್ಟು ನಾನು ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕಿದೆ. ಅದೇನೇ ಇಲ್ಲ, ಅವಶ್ಯಕತೆ ಇಲ್ಲ. ನೀವು ಬೇಕು ಅಂದರೆ ಹಾಕೋಬೋದು ದ್ರಾಕ್ಷಿ ಗೋಡಂಬಿ, ಇಲ್ಲದೆ ಹೋದ್ರೂ ನಡೆಯುತ್ತೆ. ಶಾವಿಗೆಗೆ ಹಾಕ್ಕೊಂಡು ತಿನ್ನೋಕ್ಕೇನು ಅದೇನು ಅವಶ್ಯಕತೆ ಇಲ್ಲ. ನಾನು ಇತ್ತೆಲ್ಲ ಮನೇಲಿ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕೆ ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ಹಾಕಿದೆ. ಇಲ್ಲ ಅಂದರೂ ಏನು ಪರವಾಗಿಲ್ಲ, ಅಯ್ಯೋ ದ್ರಾಕ್ಷಿ ಗೋಡಂಬಿ ಇಲ್ವಲ್ಲ ಅಂತ ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇದ್ದರೆ ಹಾಕಿ, ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ನೋಡಿ, ಈ ಥರ ಚೆನ್ನಾಗಿ ಪಾಯಸ, ಅಕ್ಕಿ ಪಾಯಸ ರೆಡಿ ಆಯಿತು. ಇವಾಗ ಇದು ಅಕ್ಕಿ ಇಟ್ಟಿದ್ದೆ ನಾನು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿ ಕುದಿ ಬಂತು. ನಾನು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ನೀರು ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಇಟ್ಕೊಂಡು ಅಕ್ಕಿ ಬೀಸ್ಕೊಂಬಂದಿರ್ತೀವಲ್ಲ, ನಾನು ಆ್ಯಕ್ಚುಲಿ ಇದು ಹಬ್ಬದಲ್ಲಿ ಬೀಸ್ಕೊಂಬಂದು ಇಟ್ಟಿದ್ದಿದ್ದು ತಂಬಿಟ್ಟು ಮಾಡೋಕ್ಕೆ ಅಂತ ತೊಳೆದ್ಬಿಟ್ಟು ನೀಟಾಗಿ ಬಿಡಿಸಿದ್ದು. ಅದೇ ಹಿಟ್ಟಿತ್ತಲ್ಲ ಅಂದ್ಬಿಟ್ಟು ಅದರಲ್ಲೇ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಕುದಿಯೋಕ್ಕೆ ನೀರು ಮರಳು ಬರಬೇಕು. ಮರಳು ಬಂದಾಗ ಹಿಟ್ಟು ಹಾಕ್ಬಿಟ್ಟು ಕೋಲು ನಾವು ತಿರುಗಿಸಿಲ್ಲ, ಕೋಲು ಹಾಕ್ಬಿಟ್ಟು ಇಡಬೇಕು. ಯಾಕೆಂದರೆ ಅದು ಚೆನ್ನಾಗಿ ಒಳಗೆಲ್ಲ ಕುದಿಬೇಕದು, ಬೇಯಬೇಕು ಹಿಟ್ಟು. ಈ ಥರ ಸ್ವಲ್ಪ ಆ ಕಡೆ ಈ ಕಡೆ ಹಿಂಗೆ ಅಲ್ಲಾಡಿಸ್ಬಿಟ್ಟಿದ್ದೆ. ಇಟ್ಬಿಟ್ಟು ಒಂದು 5-10 ನಿಮಿಷ ಚೆನ್ನಾಗಿ ಕುದಿಬೇಕು. ಯಾಕೆಂದರೆ ಹಿಟ್ಟು ಇಲ್ಲಾಂದರೆ ಬೆಂದಿಲ್ಲ ಅಂದರೆ ಕೈಗೆ ಅಂಟುತ್ತೆ. ಹಂಗಾಗಿ ಈ ಥರ ಚೆನ್ನಾಗಿ ಕೋಲಿರುತ್ತೆ, ಕೋಲಲ್ಲಿ ಸ್ವಲ್ಪ ಇದು ಮಾಡಿಬಿಟ್ಟು ಇಟ್ಟರೆ ಚೆನ್ನಾಗಿ ಬೇಯುತ್ತೆ. ಆಮೇಲೆ ಅದನ್ನು ತಿರುಗಿಸ್ಕೋಬೇಕು. ತಿರುಗಿಸ್ಕೋಬೇಕಾದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಓನ್ಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಗಂಟು ಗಂಟು ಆಗ್ಬಿಡುತ್ತೆ. ನೋಡ್ಕೋಬೇಕು ನಾವು ತಿರುಗಿಸ್ಬೇಕಾದ್ರೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಓನ್ಸ್ಕೋಬೇಕು. ಇದು ಸ್ಟವ್ ಮೇಲೆ ಆಗಿರೋದ್ರಿಂದ ಸ್ವಲ್ಪ ತಿರುಗಿಸ್ಕೊಂಡು ಮತ್ತೆ ಕೆಳಗಡೆ ಓನ್ಸ್ಕೊಂಡು ಮತ್ತೆ ಸ್ಟವ್ ಮೇಲೆ ಇಡಬೇಕು. ಸ್ಟವ್ ಮೇಲೆ ಜಾಸ್ತಿ ತಿರುಗ್ಸೋಕ್ಕಾಗೋದಿಲ್ಲ, ಎಷ್ಟಾಗುತ್ತೆ ಅಷ್ಟು ತಿರುಗಿಸ್ಕೊಂಡು ಆಮೇಲೆ ಕೆಳಗಡೆ ಓನ್ಸ್ಕೋಬೇಕು. ಕೆಳಗಡೆ ಓನ್ಸಿ ನಾನು ತಿರ್ಗಾ ಮೇಲೆ ಇಟ್ಟಿದ್ದೀನಿ ಬೇಯೋದಕ್ಕೆ. ಇನ್ನೊಂದು ಐದು ತಿರ್ಗಾ ಒಂದು 5-10 ನಿಮಿಷ ಸಣ್ಣ ಮಾಡಿಟ್ಟರೆ ಚೆನ್ನಾಗಿ ಬೇಯುತ್ತೆ, ಅದು ಹಿಟ್ಟೆಲ್ಲ ಚೆನ್ನಾಗಿ ಅರಳುತ್ತೆ. ಆಮೇಲೆ ಅದು ಫಸ್ಟೇ ಒಂಚೂರು ಉಪ್ಪು ಹಾಕ್ಕೊಂಬಿಡ್ಬೇಕು. ನಾನು ಉಪ್ಪು ಹಾಕಲಿಲ್ಲ, ಮರ್ತುಬಿಟ್ಟೆ. ಉಪ್ಪು ಹಾಕಿದ್ರೆ ಆಮೇಲೆ ಇದಕ್ಕೆ ಮೊಳಕೆ ಕಾಳು ಸಾಂಬಾರಿಗೆ ಚೆನ್ನಾಗಿರುತ್ತೆ, ಇದಕ್ಕೆ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ, ಆಮೇಲೆ ಚಿಕನ್ ಸಾಂಬಾರಿಗೆ ಚೆನ್ನಾಗಿರುತ್ತೆ. ನಾನು ಮಾಮೂಲಿ ಸಾಂಬಾರೇ ಮಾಡಿದ್ದೆ. ಹಾಗಾಗಿ ಪಾಯಸ ಮಾಡಿದ್ನಲ್ವ, ಅಕ್ಕಿ ಪಾಯಸನ, ಅದೇ ಆಗುತ್ತೆ ಬಿಡು ಅಂದ್ಬಿಟ್ಟೇನು ಸಾಂಬಾರ್ದೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಸಾಂಬಾರುಗಳು ಮಾಡಿದಾಗ ಮಾಡಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಓನ್ಸ್ಕೋಬೇಕು. ಒಂದು ಗೋಡೆಗೆ ಇಟ್ಕೊಂಡ್ಬಿಟ್ಟು ನಾನು ಚೆನ್ನಾಗಿ ಓನ್ಸ್ಕೊತಾ ಇದ್ದೀನಿ ನೋಡಿ. ಈ ಥರ ಓನ್ಸ್ಕೊಂಡು ಗಂಟಿರಬಾರ್ದು, ನಾವು ಶಾವಿಗೆ ಒತ್ತಿದಾಗ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಗಂಟು ಗಂಟು ಥರ ಹಿಟ್ಟಿಟ್ಟು ಥರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ನೀಟಾಗಿ ಓನ್ಸ್ಕೋಬೇಕು. ಚೆನ್ನಾಗಿ ಬೆಂದಿದ್ರೆ ಅದು ಹಿಟ್ಟನ್ನ ಎಳಿತಾ ಇದ್ದರೆ ಅಷ್ಟು ನೀಟಾಗಿ ಬರುತ್ತೆ, ಒಂಚೂರು ಗಂಟು ಬರೋಲ್ಲ ಬೆಂದಿದ್ರೆ ಹಿಟ್ಟು. ಬೇಯದೇ ಇದ್ದಾಗ ಏನಾಗುತ್ತೆ, ಕೈಗೆ ಅಂಟುತ್ತೆ. ಇಲ್ಲ ಅಂದರೆ ಏನು ಕೈಗಂಟಲ್ಲ. ಚೆನ್ನಾಗಿ ಬೆಂದಿದ್ರೆ ಹಿಟ್ಟು ಒಂದು 5 ನಿಮಿಷ ನಿಧಾನ ಆದರೂ ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸ್ಬೇಕು. ಆವಾಗಲೇ ಅದು ಹಿಟ್ಟು ನಮಗೆ ಚೆನ್ನಾಗಿರುತ್ತೆ. ಶಾವಿಗೆನೂ ಅದು ಇವಾಗ ನೀವು ಮಾಡಿ ಇಟ್ಬಿಟ್ಟು ಬೆಳಗ್ಗೆ ತಿಂದ್ರೂ ಚೆನ್ನಾಗಿರುತ್ತೆ. ನೀವೇನು ಮೆತ್ತಗೆ ಮಾಡಿಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಟ್ಟಿರುತ್ತೆ. ಹಿಟ್ಟು ಚೆನ್ನಾಗಿ ಬೆಂದಿದ್ರೆ ನೀವು ಇವಾಗ ಮಾಡಿ ಇಟ್ಬಿಟ್ಟು, ನಾನೊಂದು ಬಟ್ಟೆ ಇಟ್ಕೊಂಡಿದ್ದೀನಿ ವೇಲ್ನ ವೈಟ್ದು, ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ಇವಾಗ ಬಿಸಿ ಬಿಸಿದನ್ನೇ ತಗೊಂಡು, ಇದೇ ನಾನೇನು ನಮ್ಮ ಹುಡುಗಿನೇನು ಕರೆದಿಲ್ಲ, ನಾನೇ ಮಾಡಿದೆ. ಮಾಮೂಲಿ ಅದು ಒತ್ತೋ ಮಿಷಿನ್ ಇತ್ತಲ್ಲ, ಹಪ್ಳ ಇದು ಚಕ್ಲಿ ಒತ್ತೋದು, ಅದಕ್ಕೆ ಮಾಮೂಲಿ ತಗೊಂಡು ಹಿಟ್ಟು ತಗೊಂಡು ಅದ್ರೊಳಗೆ ಹಾಕಿ ಹಂಗೆ ಒಂದು ತಟ್ಟೆಗೆ ಒಂದು ಪ್ಲೇಟ್ಗೆ ಅದೇ ಪ್ಲೇಟ್ಗೆ ಒತ್ಬಿಟ್ಟು ಸೈಡ್ಗೆ ಆ ಬಟ್ಟೆ ಮೇಲೆ ಹಾಕ್ಕೊಂಡು ಮಾಡಿದೆ, ನಾನೇ ಮಾಡಿದೆ. ಏನು ಇನ್ನೊಬ್ಬರ ಅವಶ್ಯಕತೆ ಏನು ತೊಗೊಂಡಿಲ್ಲ, ನಮ್ಮ ಹುಡುಗಿಗೂ ಏನು ಕರೆದಿಲ್ಲ, ನಾನೇ ಹಂಗೆ ಹಾಕಿದೆ. ಹಾಗೆ ಒತ್ತಿ ಒತ್ತಿ ಸೈಡ್ಗೆ ಹಾಕಿ ಹಾಕಿ ಹಾಗೆ ತಟ್ಟೆಗೇ ಹಾಕ್ಕೊಟ್ಟೆ ನಾನು. ಹಂಗೆ ಒತ್ತಿ ಒತ್ತಿಬಿಟ್ಟಿದ್ದೆ ತಟ್ಟೆಗೇ ತಿನ್ನೋಗ್ರಿ ಅಂದ್ಬಿಟ್ಟು ಹಾಗೆ ಡೈರೆಕ್ಟಾಗೇ ಹಾಕ್ಕೊಟ್ಟೆ. ಅಂದರೆ ಸ್ವಲ್ಪನೇ ಹಿಟ್ಟಿತ್ತು, ಹಾಗಾಗಿ ಜಾಸ್ತಿ ನಾನು ನಮ್ಮ ತಂಗಿ ಮನೆಗೆ ಕೊಡುವಷ್ಟು ಮಾಡ್ತಿದ್ದೆ. ಆದರೆ ಈ ಸಲ ಹಿಟ್ಟಿಲ್ಲದೆ ಇರೋ ಕಾರಣ ನಮ್ಮ ಅಳತೆಗೆ ಮಾತ್ರ ಆಯಿತು. ಆದರೂ ಬೆಳಗ್ಗೆಗೂ ಒಂದು 4 ಉಳ್ಕೊಂಡಿತ್ತು. ಬೆಳಗ್ಗೆಗೂ ತಿಂದ್ವಿ, ಪಾಯಸ ಅದು ಎಲ್ಲ ಇತ್ತು. ಅದು ಈ ರೀತಿ ನೋಡಿ ತಟ್ಟೆಗೇ ಬಿಸಿ ಬಿಸಿ ಬೇರೆ ಇದೆ, ಅದನ್ನು ಹಂಗೆ ಒತ್ತುತ್ತಾ ಇದ್ದೀನಿ. ಒತ್ಬಿಟ್ಟು ಅಲ್ಲಿ ಬಟ್ಟೆ ಇಟ್ಕೊಂಡಿದ್ದೀನಲ್ಲ, ಆ ಬಟ್ಟೆ ಮೇಲೆ ಹಾಕ್ಕೊಳ್ಳೋದು ಅಷ್ಟೇ. ಕೆಲವರು ಉದ್ದುದ್ದಕ್ಕೆ ಮಾಡ್ತಾರೆ, ನಾನು ತಟ್ಟೆ ಪ್ಲೇಟ್ ಇತ್ತಲ್ವ ಅದಕ್ಕೆ ಸುಮ್ಮನೆ ರೌಂಡಾಗಿ ಮಾಡಿದೆ. ಬಿಸಿ ಬಿಸಿ ಬೇರೆ, ಆ ಬಿಸಿದನ್ನ ಹಂಗೆ ಎತ್ತಿ ಆ ಕಡೆ ಸೈಡ್ಗೆ ಹಾಕ್ಕೊಂಡು ಹಾಗೆ ಚೆನ್ನಾಗಿ ಹೊಂದ್ಸ್ಕೊಂಡು ನೋಡಿ ಒಂಚೂರು ಗಂಟು ಬಂದಿಲ್ಲ. ಗಂಟು ಬಂದರೆ ಹಿಟ್ಟಿಟ್ಟು ಥರ ಬಂದ್ಬಿಡುತ್ತೆ. ಚೆನ್ನಾಗಿ ಹೊಂದ್ಸಿ ಚೆನ್ನಾಗಿ ಇದಾಗಿರೋದ್ರಿಂದ ಯಾವ ಗಂಟು ಬಂದಿಲ್ಲ, ಏನೂ ಬಂದಿಲ್ಲ, ನೀಟಾಗಿ ಬಂತು. ಹಿಟ್ಟು ಚೆನ್ನಾಗಿ ಬೇಯಿಸಿದರೆ, ಬೇಯಿಸ್ಬಿಟ್ಟು ಚೆನ್ನಾಗಿ ಹೊಂದ್ಸಿದ್ರೆ ನೀಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಇಲ್ಲ ಅಂದರೆ ಏನಾಗುತ್ತೆ, ಗಂಟು ಗಂಟು ಥರ ಆಗುತ್ತೆ, ಆಮೇಲೆ ಪಿಚ್ ಪಿಚ್ಚ ಅಂತ ಆಗುತ್ತೆ. ಇದು ತುಂಬ ಚೆನ್ನಾಗಾಗಿತ್ತು. ನಾನು ಹೇಳ್ದಾಗೆ ಬೆಳಗ್ಗೆಗೂ ತಿಂದ್ವಿ, ಬೆಳಗ್ಗೆಗೂ ತುಂಬ ಚೆನ್ನಾಗಿತ್ತು. ನನ್ನ ಮಗ, ನನ್ನ ಮಗಳು, ನಾನು ಎಲ್ಲ ಮೂವರು ತಿಂದ್ವಿ, ಬೆಳಗ್ಗೆಗೂ ಚೆನ್ನಾಗಿತ್ತು. ಈ ರೀತಿ ಶಾವಿಗೆನ ಮನೆಯಲ್ಲೇ ಮಾಡ್ಕೋಬೋದು. ನಾವು ಯಾವಾಗವಾಗ ಮಾಡ್ತಾನೆ ಇರ್ತೀವಿ. ಇದಕ್ಕೆ ಒತ್ತ ಮಿಷಿನ್ ಒಂದು ಬರುತ್ತೆ, ನಮ್ಮ ಫ್ರೆಂಡ್ ಮನೇಲಿದೆ. ಅದು ನನಗೊಂದು ಕೊಡು, ಈಸ್ಕೊಡು, ಹಳ್ಳಿ ಕಡೆ ಮಾಡ್ತಾರೆ ಅದು, ಬರೀ ಶಾವಿಗೆಗೆ ಮಾತ್ರನೇ ಚೆನ್ನಾಗಿರುತ್ತೆ ಒತ್ತಕ್ಕೆ. ಹೇಳಿದ್ದೀನಿ, ಆದರೆ ಇನ್ನೂ ಬಂದಾಗ ಈಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ಇವಾಗ ಈ ಸದ್ಯಕ್ಕೆ ನಾವು ಇದೇ ಥರ ಶಾವಿಗೆ ಚಕ್ಲಿ ಒತ್ತೋದ್ರಲ್ಲೇ ಒತ್ಕೊಂಡು ಮಾಡ್ಕೋತೀವಿ. ನನಗೆ ಯಾವಾಗಲಾದ್ರು ಬೇಜಾರಾಯಿತು ಅಂದಾಗ ಈ ಥರ ಪಾಯಸ ಮಾಡಿಬಿಟ್ಟು ಹುಡುಗರ್ಗೆ ಮಾಡ್ಕೊಡ್ತಾಯಿರ್ತೀನಿ. ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ ಇದು ಶಾವಿಗೆ ಪಾಯಸ ಮಾಡಿದಾಗ, ಮೊಳಕೆ ಕಾಳು ಸಾಂಬಾರು ಮಾಡಿದಾಗೆಲ್ಲ ತುಂಬ ಇಷ್ಟವಾಗಿ ತಿನ್ನೋದ್ರಿಂದ ನನಗಂತೂ ಬೇಜಾರಿಲ್ದೇ ಮಾಡ್ಕೊಡ್ತೀನಿ. ಈ ಥರ ಇದು ಒತ್ತೋದ್ರಲ್ಲಂತೂ ತುಂಬ ಕಷ್ಟ ಆಯ್ತಿತ್ತು, ಇದರಲ್ಲೇನೂ ಇಲ್ಲ, ನಾನು ಒಬ್ಬಳೇ ಮಾಡಿ ಮಾಡ್ಕೊಡ್ತೀನಿ. ಅದು ನನಗೊಂಥರ ಖುಷಿಯಾಗುತ್ತೆ. ನೋಡಿ ಈ ಥರ ಒತ್ತಿದ್ದೆ, ಅದನ್ನು ಎತ್ತಿ ಇಟ್ಕೊಳ್ಳೋಕ್ಕೂ ನನಗೆ ಆಗಲಿಲ್ಲ, ನಮ್ಮದು ಅಡುಗೆ ಮನೆ ಚಿಕ್ಕದು. ನೋಡಿ ಈ ಥರ ಶಾವಿಗೆ ಪಾಯಸ ರೆಡಿಯಾಗಿದೆ ನೋಡಿ. Thank you for watching friends.